ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತಿನ Cricket Update ಏನು ಅಂತ ಹೇಳಿದ್ರೆ, ಇದು ಒಂದು ರೀತಿಯಲ್ಲಿ ಮ್ಯಾಚ್ಗೆ ಸಂಬಂಧಿಸಿದ್ದಲ್ಲ, ಮ್ಯಾಚ್ ಆಡುವಂತಹ ಗ್ರೌಂಡ್ಗೆ ಸಂಬಂಧಿಸಿದ್ದು. ಹೌದು, ಬೆಂಗಳೂರಿನಲ್ಲಿ ಇದೀಗ ಭಾರತದ ಅತಿ ದೊಡ್ಡ ಎರಡನೇ ಅತಿ ದೊಡ್ಡ Cricket Stadium ಒಂದು ನಿರ್ಮಾಣ ಆಗೋ ಹಂತಕ್ಕೆ ಬಂದಿದೆ. ಹೌದು, ಮೊನ್ನೆ ತಾನೇ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು Cricket Stadium ನಿರ್ಮಾಣಕ್ಕೆ ಅನುಮೋದನೆಯನ್ನ ಸೂಚಿಸಿದ್ದಾರೆ. ಹೌದು, 80,000 ಆಸನಗಳನ್ನೊಳಗೊಂಡ ಈ ಸ್ಟೇಡಿಯಮ್ಮು 100 ಎಕರೆ ವಿಸ್ತೀರ್ಣದಲ್ಲಿ 1650 ಕೋಟಿ ವೆಚ್ಚದಲ್ಲಿ ಬೆಂಗಳೂರಿನ ಬೊಮ್ಮಸಂದ್ರ ಬಳಿ ನಿರ್ಮಾಣ ಆಗ್ತಾ ಇದೆ. ಸದ್ಯದಲ್ಲೇ ಇದರ ಕಾಮಗಾರಿ ಆರಂಭವಾಗುತ್ತಂತೆ. ಈಗಾಗಲೇ 100 ಎಕರೆ ಜಾಗವನ್ನ ಸಹ ಗುರುತಿಸಿ ಅಲ್ಲಿ ಈ ಕ್ರಿಕೆಟ್ ಸ್ಟೇಡಿಯಂನನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸದ್ಯ ನಮಗೆ ಇರುವಂತಹ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಂದ್ರೆ ಅದು Chinnaswamy Stadium. 35,000 ಕೆಪಾಸಿಟಿ ಇರುವಂತಹ Chinnaswamy Stadium. IPL ಆಗಲಿ, ಬೇರೆ ಬೇರೆ ಇಂಟರ್ನ್ಯಾಷನಲ್ ಮ್ಯಾಚ್ಗಳಾಗಲಿ, ನಮ್ಮ ಮಹಾರಾಜ ಟ್ರೋಫಿ ಆಗಲಿ, ಎಲ್ಲವೂ ಸಹ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇತ್ತು. ಇನ್ನು ಮುಂದೆ ಬೊಮ್ಮಸಂದ್ರದಲ್ಲೂ ಆ ಮ್ಯಾಚ್ಗಳು ನಡೆಯುವಂತಹ ಕಾಲ ಹತ್ರ ಆಗುತ್ತೆ. ಯಾಕಂತ ಹೇಳಿದ್ರೆ ಟೈಮ್ ಬೇಕಾಗುತ್ತೆ ಒಂದಿಷ್ಟು ದಿನ Cricket Stadium ನಿರ್ಮಾಣವಾಗೋದಕ್ಕೆ. ಸದ್ಯದಕ್ಕೆ 1650 ಕೋಟಿ ವೆಚ್ಚದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಒಂದು Cricket Stadium ಅನ್ನ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಸದ್ಯ ಇಲ್ಲೊಂದೇ ಅಲ್ಲ, ಬೇರೆ ಬೇರೆ ಕಡೆಯಲ್ಲಿ ಒಂದಿಷ್ಟು ಕ್ರಿಕೆಟ್ ಸ್ಟೇಡಿಯಂಗಳು ಈಗಾಗಲೇ ನಿರ್ಮಾಣ ಹಂತದಲ್ಲಿ ಇದಾವೆ. ಆ ನಿರ್ಮಾಣ ಹಂತದಲ್ಲಿರುವ ಕ್ರಿಕೆಟ್ ಸ್ಟೇಡಿಯಂಗಳು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋಗೋಣ. ಫಸ್ಟ್ನೇದಾಗಿ ಅದು ನಮ್ಮ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನಲ್ಲಿ ಒಂದು Cricket Stadium ನಿರ್ಮಾಣ ಆಗ್ತಾ ಇದೆ ಈಗಾಗಲೇ. ಇನ್ನೊಂದು 2-3 ವರ್ಷದಲ್ಲಿ ಅದು ಲೋಕಾರ್ಪಣೆಯಾಗತ್ತೆ. ಒಂದ್ ರೀತಿಯಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅದು ನಮ್ಮ ಏನು ಛತ್ತೀಸ್ಗಢದಲ್ಲಿ ಇದೆಯಲ್ಲ ಧರ್ಮಶಾಲಾ Cricket Stadium, ಏನು ಫುಲ್ಲು ಗುಡ್ಡಗಳ ಮಧ್ಯದಲ್ಲಿ ಒಂದು Cricket Stadium ಇದೆಯಲ್ಲ, ಆ ರೀತಿಯಲ್ಲಿ ಒಂದು ಏನು ನೇಚರ್ ಮಧ್ಯದಲ್ಲಿ ನಿರ್ಮಾಣವಾಗ್ತಿರುವಂತಹ ಸ್ಟೇಡಿಯಂ. ಈ ಸ್ಟೇಡಿಯಂ ಇರುವಂತಹದ್ದು ಪಾಲೆ ಮಾಡು ಅನ್ನೋ ಗ್ರಾಮದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇನ್ನೇನು 2-3 ವರ್ಷದಲ್ಲಿ ಈ ಒಂದು ಕ್ರೀಡಾಂಗಣ ಲೋಕಾರ್ಪಣೆ ಆಗುತ್ತೆ ಅನ್ನೋ ಒಂದು ಮಾತುಗಳಿದೆ. ಇನ್ನು ಇನ್ನೊಂದಿರುವಂತಹದ್ದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರುವಂತಹದ್ದು ಗೊಲ್ಲಹಳ್ಳಿ ಬಳಿ ಡಿಸೆಂಬರ್ನಲ್ಲಿ, ಲಾಸ್ಟ್ ಇಯರ್ ಡಿಸೆಂಬರ್ನಲ್ಲಿ ಒಂದು ಗುದ್ಲಿ ಪೂಜೆ ಕೂಡ ಆಗಿತ್ತು. ಅಲ್ಲೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ ನಿರ್ಮಾಣ ಆಗ್ತಾ ಇದೆ. ಅದು ಕೂಡ ಒಂದು 150 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರುವಂತಹದ್ದು. 41 ಎಕರೆ ವ್ಯಾಪ್ತಿಯಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಒಂದು ಸ್ಟೇಡಿಯಂ. ಈ ಸ್ಟೇಡಿಯಂ ಕೂಡ ಇನ್ನೊಂದು 3-4 ವರ್ಷದಲ್ಲಿ ಲೋಕಾರ್ಪಣೆ ಆಗುತ್ತೆ. ಇನ್ನು ನೆಕ್ಸ್ಟ್ ಇರುವಂತದ್ದು ಮೈಸೂರಿನ ಹುಯಿಯಾಳು ಅನ್ನೋ ಗ್ರಾಮದಲ್ಲಿ ಒಂದು ಸ್ಟೇಡಿಯಂ ಅನ್ನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಈಗಾಗಲೇ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಮೈಸೂರು ಏನು ಅಭಿವೃದ್ಧಿ ಪ್ರಾಧಿಕಾರ ಈಗಾಗಲೇ ಒಂದು ಅಲ್ಲಿ ಹುಯಾಳು ಅನ್ನೋ ಗ್ರಾಮದಲ್ಲಿ ಒಂದು ಜಾಗವನ್ನ, 21 ಎಕರೆ ಜಾಗವನ್ನ ಈಗಾಗಲೇ ನೋಡಿದೆಯಂತೆ. ಅಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ Cricket Stadium ಅನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಅದು ಸದ್ಯದಲ್ಲೇ ಪ್ರಾಜೆಕ್ಟ್ ಆರಂಭ ಆಗುತ್ತೆ. ಇದ್ರ ಜೊತೆಯಲ್ಲಿ ಇದೀಗ ಬೊಮ್ಮಸಂದ್ರದ ಬಳಿ 100 ಎಕರೆ ವ್ಯಾಪ್ತಿಯಲ್ಲಿ 80,000 ಹಾಸನದ ಒಂದು Cricket Stadium ನಿರ್ಮಾಣ ಆಗ್ತಾ ಇದೆ 1650 ಕೋಟಿ ವೆಚ್ಚದಲ್ಲಿ. ಸದ್ಯದಲ್ಲೇ ಅದರ ಶಂಕುಸ್ಥಾಪನೆ ಆಗುತ್ತೆ. ಒಟ್ಟಿನಲ್ಲಿ ಈಗಾಗಲೇ Chinnaswamy Stadium ಇದೆ, ಈಗಾಗಲೇ ರೆಡಿ ಆಗಿದೆ. ಇನ್ನು ಇದ್ರ ಜೊತೆಯಲ್ಲಿ ಈಗ 4 ಕ್ರಿಕೆಟ್ ಸ್ಟೇಡಿಯಂಗಳು ಏನಾದರೂ ರೆಡಿ ಆಗ್ಬಿಟ್ರೆ ಒಂದು ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಮ್ಯಾಚ್ಗಳು ನಡೆಯುತ್ತವೆ, ಆ ಮ್ಯಾಚ್ಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ನೋಡೋದಕ್ಕೆ ಒಂದು ರೀತಿಯಲ್ಲಿ ಕ್ರಿಕೆಟ್ ಅಭಿಮಾನಿಗಳಿಗೆ ಅವಕಾಶ ಸಿಗುತ್ತೆ. ಅದರ ಜೊತೆಯಲ್ಲಿ ನಮ್ಮ RCBಗೆ 4 ಹೋಮ್ ಗ್ರೌಂಡ್ಗಳು ಸಿಗೋದು ಪಕ್ಕ ಆಗುತ್ತೆ. ಎಕ್ಸ್ಟ್ರಾ ಈಗಾಗಲೇ Chinnaswamy Stadium ಇದೆ, ಅದ್ರ ಜೊತೆಯಲ್ಲಿ ಇನ್ನೂ 4 ಸ್ಟೇಡಿಯಂಗಳು ಸಿಗೋದು ಪಕ್ಕ ಆಗುತ್ತೆ. ಒಟ್ಟಿನಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಆರಂಭವಾಗ್ತಾ ಇದೆ. 80,000 ಆಸನದ ಒಂದು Cricket Stadium ನಿರ್ಮಾಣ ಆಗ್ತಾ ಇದೆ. ಭಾರತದ ಅತಿ ದೊಡ್ಡ ಎರಡನೇ ಸ್ಟೇಡಿಯಂ ಇದಾಗುತ್ತೆ. ಮೊದಲನೇ ಸ್ಥಾನದಲ್ಲಿ ಈಗಾಗಲೇ ಗುಜರಾತ್ನ ಅಹಮದಾಬಾದ್ನಲ್ಲಿರುವಂತಹ ನರೇಂದ್ರ ಮೋದಿ ಸ್ಟೇಡಿಯಂ ಇದೆ. ಈಗ 80,000 ಆಸನದ ಒಂದು ಸ್ಟೇಡಿಯಂ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಕಾರ್ಯಾರಂಭ ಮಾಡಿದೆ. ನೋಡೋಣ ಯಾವಾಗ ಮುಗಿಯುತ್ತೆ, ಯಾವಾಗ ಅದು ಲೋಕಾರ್ಪಣೆ ಆಗುತ್ತೆ, ಯಾವಾಗ ಅಲ್ಲಿ ಫಸ್ಟ್ ಮ್ಯಾಚ್ ಯಾವುದಾಗುತ್ತೆ ಅನ್ನೋದನ್ನ ಕುತೂಹಲದಿಂದ ಎಲ್ಲರೂ ಕಾಯೋಣ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.